Jungle. Audio Jungle. Audio Jungle.
ಚಲೋ ಐತಿ ಪಿಕ್ಚರ್, ಚೆನ್ನಾಗೈತಿ.
ಯಾರಾದ್ರೂ ಚೆನ್ನಾಗಿ ನೋಡ್ಬೋದು, ಸೂಪರ್ ಆಗಿದೆ.
ಇದಕ್ಕಿಂತನೂ ಕಾಂತಾರ ಎಕ್ಸ್ಟೆಂಡೆಡ್ ಅಂತಾನೆ ಅನ್ಬೋದು. Okay, it's a good movie.
ಒಳ್ಳೆ ಮೂವಿ ಕನ್ನಡದಲ್ಲಿ ನಮ್ಮ ಕನ್ನಡ ಸಿನಿಮಾ ಬೆಳಿಬೇಕಂತೇಳಿ ಎಲ್ಲ ಆಸೆ.
ಫೈಟಿಂಗ್ ನೋಡಿದ್ಯಾ ಅಣ್ಣ? ಹೆಂಗ್ ಹೊಡಿತಾನ, ತಲವಾರ್ ತಗೊಂಡ್ ಸೀದಾ ಎದೆ ಹಾಕ್ತಾನ.
ಚೆನ್ನಾಗಿದೆ. ಓ ಭಾರಿ ಸೂಪರ್. ಫಸ್ಟ್ ಒಂದು ನೋಡಿದ್ದೆ, ಈ ಸೆಕೆಂಡ್ ಇದು.
ಫಸ್ಟ್ ಕಾಂತಾರದಲ್ಲಿ ಇದ್ದಿಲ್ಲ, ಈಗ ಸರ ಶಿವನ ದರ್ಶನ ಎಲ್ಲರಿಗೆ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. Thank you.
Super movie.
Next level.
Rishabh sir acting ಅಂದ್ರೆ ಸೂಪರ್, ನೆಕ್ಸ್ಟ್ ಲೆವೆಲ್.
ಮೂರನೇ ಪಾರ್ಟ್ ಬರಬೇಕು.
ಚೆನ್ನಾಗೈತಿ, ಸೂಪರ್ ಐತಿ, ಡೂಪರ್ ಹಿಟ್, ಸೂಪರ್ ಹಿಟ್. 10 ವರ್ಷ ಬಾಲ್ಕಿ ಮಾಡಾಕುಂತಿ ಅಪ್ಸರ ಥಿಯೇಟರ್ಗೆ.
ಬಂದು ನೋಡ್ಬೇಕು ಗುರು. ಬೆಸ್ಟ್ ಅಂದ್ರೆ ಬೆಸ್ಟ್ ಐತ್ರಿ, ಬೆಸ್ಟ್ ಅಂದ್ರೆ best.
Rishab Shetty action ಹೆಂಗೈತಿ
sir? Next level, next level. Kannada ಇಲ್ಲಿವರೆಗೂ ಒಂದು ಲೆವೆಲ್ದಾಗಿತ್ತು, ಇನ್ನು ಮುಂದೆ ಅದು ಹೋಗೋದೇ ಬೇರೆ ಲೆವೆಲ್ಗೆ.
ಕಾಂತಾರ ತರ, ಹಳೆ ಕಾಂತಾರ ತರ ಕಾಮಿಡಿ.
ಹೌದು, ನನ್ನ ಕಡೆಯಿಂದ ನಮ್ಮ ಎಂಟೈರ್ ಫ್ಯಾಮಿಲಿಗೆ ಸ್ಪಾನ್ಸರ್ ಮಾಡತ್ತೀನಿ ಈ ಮೂವಿಗೆ. ಎಂಟೈರ್ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಈ ಮೂವಿ ಎಲ್ಲರೂ ಬಂದು ನೋಡ್ಬೇಕು, ಥಿಯೇಟ್ರಲ್ಲಿ ನೋಡ್ಬೇಕ್ರಿ. ಗೂಸ್ ಬಂಪ್ಸ್ ಹೇಳ್ತೈತಿ, ಒಂದೊಂದು ಕೂದಲೇ ಇರ್ತಾವ ಹಂಗೆ. 5 ಸೆಕೆಂಡಿಗೆ ಒಂದೊಂದು ಸರಿ ನಿಮ್ಗೆ ತಿಳಿಯಂಗಿನೇ ಇಲ್ಲ ಮೂವಿ. ಫಸ್ಟು ಸ್ವಲ್ಪ ಆಫ್, ಸ್ವಲ್ಪ ಸ್ಲೋ, ಸೆಕೆಂಡ್ ಹಾಫ್ ಅಮೇಝಿಂಗ್. ನಿಮ್ next level. I am unable to speak, speechless. Best movie.